ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ ಹನ್ನೊಂದನೇ ಅಧ್ಯಾಯ ವಚನ ಹದಿನಾರು. ರೋಮನರಿಗೆ ಬರೆದ ಪತ್ರ ಹನ್ನೊಂದನೇ ಅಧ್ಯಾಯ ವಚನ ಹದಿನಾರರಲ್ಲಿ, ಹಿಟ್ಟಿನಲ್ಲಿ ಮೊದಲ ಹಿಡಿ ನೈವೇದ್ಯ ಆದ ಮೇಲೆ ಹಿಟ್ಟಿನ ರಾಶಿಯೆಲ್ಲ ನೈವೇದ್ಯವಾದಂತೆ. ಹಿಟ್ಟಿನ ಮೊದಲ ಹಿಡಿ ನೈವೇದ್ಯ ಆದ ಮೇಲೆ ಹಿಟ್ಟಿನ ರಾಶಿಯೆಲ್ಲ ನೈವೇದ್ಯ ಆದಂತೆಯೇ, ಅಂತೆಯೇ ಬೇರು ದೇವರದಾಗಿದ್ದ ಮೇಲೆ ರೆಂಬೆಗಳು ದೇವರಿಗೆ ಸೇರಿದವಲ್ಲವೇ ಅಂತ. ಇದು ನೈವೇದ್ಯ ಅನ್ನೋ ಪದ ಬಂದಾಗ ನಾನು ಇದೇನಿದು ನೈವೇದ್ಯ ಅನ್ನೋ ಪದ ಬರ್ತಾ ಇದೆಯಲ್ಲ ಅನ್ನೋ ರೀತಿಯಲ್ಲಿ ಮೊಬೈಲ್ಗೆ ನಾನು ಬೇರೆ ಒಂದು ಟ್ರಾನ್ಸ್ಲೇಷನ್ ನೋಡೋಕೆ ಹೋದೆ. ಅದರಲ್ಲಿ ಭಾಳ ಸುಂದರವಾಗಿದೆ. ಪ್ರಥಮ ಫಲ ಪವಿತ್ರವಾಗಿದ್ದರೆ ಇಡೀ ಕಣಕ ಪವಿತ್ರವಾಗಿದೆ ಮತ್ತು ಬೇರು ಪವಿತ್ರವಾಗಿದ್ದರೆ ಕೊಂಬೆಗಳು ಪವಿತ್ರವಾಗಿವೆ. Praise the Lord, hallelujah, hallelujah. ಒಂದು ಹಿಟ್ಟನ್ನು ನಾವು ಕಲಸುವಾಗ ಆ ಹಿಟ್ಟಿನ ಪ್ರಾರಂಭದ ತುದಿ ತೆಗೆದು ನಾವು ನೋಡುವಾಗ ಅದು ಚೆನ್ನಾಗಿದ್ದರೆ ಇಡೀ ಕಣಕ ಚೆನ್ನಾಗಿರುತ್ತದೆ, ಹಾಳಾಗಿರೋದಿಲ್ಲ. ಅದೇ ರೀತಿ ಇದರ ಅರ್ಧ ಭಾಗದಲ್ಲಿ ನಾವು ನೋಡ್ತೇವೆ, ಬೇರು ಚೆನ್ನಾಗಿದ್ದರೆ ಅದರ ರೆಂಬೆಗಳು ಪರಿಶುದ್ಧವಾಗಿರುತ್ತದೆ ಅನ್ನುವ ರೀತಿಯಲ್ಲಿ. ಇವತ್ತು ಒಂದು ಮರನ ನಾವು ಇಮ್ಯಾಜಿನ್ ಮಾಡಿಕೊಂಡ್ರೆ ನಮ್ಮ ಕಣ್ಣಿಗೆ ಕಾಣೋದು ಮರದ ಹೊರಭಾಗ. ಆ ಮರ ಹಚ್ಚ ಹಸುರಾದ ಎಲೆಗಳು ಒಳ್ಳೆ ಸಮೃದ್ಧಿಯಾದ ಫಲಭರಿತವಾಗಿದ್ದರೆ, ಹೊರಗೆ ಕಣ್ಣಿಗೆ ಕಾಣುವ ಮರ ಚೆನ್ನಾಗಿರಬೇಕಾದರೆ ಕಣ್ಣಿಗೆ ಕಾಣದೇ ಇರುವ ಮರದ ಇನ್ನೊಂದು ಭಾಗವಾದ ಬೇರುಗಳು, ಅದು ಆ ಬೇರುಗಳು ಭೂಮಿಯಲ್ಲಿ ಎಷ್ಟು ಆಳವಾಗಿ ಬೇರೂರಿ ಭೂಮಿಯ ಸಕಲ ಖನಿಜಾಂಶಗಳನ್ನು ಲವಣಾಂಶಗಳನ್ನು ಹೀರಿಕೊಂಡು ಬೇರು ಎಷ್ಟು ಸದೃಢವಾಗಿರುತ್ತದೋ, ಬೇರು ಎಷ್ಟು ಆರೋಗ್ಯಕರವಾಗಿರುತ್ತದೋ, ಆ ಬೇರಿನ ರಿಸಲ್ಟ್ ಅಥವಾ ಪ್ರತಿಬಿಂಬ ಹೊರಗಡೆ ಕಾಣುವ ಮರವಾಗಿರುತ್ತದೆ. ನಾವು ಮರ ನೋಡ್ತೀವಿ, ಆದರೆ ನಮ್ಮ ಕಣ್ಣಿಗೆ ಬೇರು ಕಾಣಿಸೋದಿಲ್ಲ. ಇಲ್ಲಿ ದೇವರ ವಾಕ್ಯ ಹೇಳುತ್ತೆ, ಬೇರು ಪರಿಶುದ್ಧವಾಗಿದ್ದರೆ ಅದರ ರೆಂಬೆಗಳು ಕೊಂಬೆಗಳು ಸಹ ಪರಿಶುದ್ಧವಾಗಿಯೇ ಇರುತ್ತದೆ ಅನ್ನುವ ರೀತಿಯಲ್ಲಿ. ಈ ಮರ ಅನ್ನುವಾಗ ನಾವು ಈ ಮನುಷ್ಯನ ಶರೀರ ಎಂದು ಪವಿತ್ರ ಗ್ರಂಥ ಅನೇಕ ಕಡೆ ಹೋಲಿಕೆ ಮಾಡುತ್ತದೆ. ಇವತ್ತು ಬೇರು, ಕಣ್ಣಿಗೆ ಕಾಣದೇ ಇರುವ ಬೇರು ಹೇಗೋ ಹಾಗೆ ನಮ್ಮ ಒಳ ಮನುಷ್ಯ, ನಮ್ಮ ಮನಸ್ಸಿನ ಆಲೋಚನೆಗಳು, ನಮ್ಮ ಮಾತು, ನಮ್ಮ ಧ್ಯಾನ, ನಮ್ಮ ಹೃದಯ ಇವೆಲ್ಲವೂ ಪರಿಶುದ್ಧವಾಗಿದ್ದರೆ ಹೊರಗೆ ಕಾಣುವ ಮರದ ಹೊರಭಾಗವಾದ ಈ ಶರೀರದ ಹೊರಭಾಗವು ಸುಕ್ಷೇಮಕರವಾಗಿ ಹಚ್ಚ ಹಸುರಾದ ಎಲೆಗಳಿಂದ ತುಂಬಿರುತ್ತದೆ. ಸೊ ಹೊರಗಡೆ ಕಾಣುವ ಈ ಬಾಹ್ಯ ರೂಪ ಆರೋಗ್ಯದಿಂದಲೂ ಕ್ಷೇಮಕರವಾಗಿಯೂ ಶಕ್ತಿಯುತವಾಗಿಯೂ ಇರಬೇಕಾದರೆ ಬೇರು ಆಳವಾಗಿ ಚೆನ್ನಾಗಿ ಪರಿಶುದ್ಧವಾಗಿರಬೇಕು. ಇವತ್ತು ನಮ್ಮ ಶರೀರದ ಬೇರು ಎಂದು ಹೇಳೋದಾದರೆ ನಮ್ಮ ಮನಸ್ಸಿನ ಆಲೋಚನೆಗಳೇ ಆಗಿದೆ. ಮನಸ್ಸಿನ ಆಲೋಚನೆಗಳು ಪರಿಶುದ್ಧವಾಗಿದ್ದರೆ ಇಡೀ ಶರೀರ ಪರಿಶುದ್ಧವಾಗಿರುತ್ತದೆ. ಸೊ ನಮ್ಮ ಒಳ ಮನುಷ್ಯನನ್ನ ನಾವು ಶುದ್ಧೀಕರಿಸಬೇಕಾಗಿದೆ. ಅದಕ್ಕಾಗಿ ಪ್ರಭು ಯೇಸು ಹೇಳಿದರು, ನೀವು ಪಾತ್ರೆಯ ಹೊರಭಾಗವನ್ನು ಚೆನ್ನಾಗಿ ಉಜ್ಜಿ ತೊಳೆಯುತ್ತೀರಿ. ಮತ್ತಾಯನು ಬರೆದ ಶುಭ ಸಂದೇಶ ಹದಿನೈದನೇ ಅಧ್ಯಾಯದಲ್ಲಿ ಫರಿಸಾಯರು ಮತ್ತು ಧರ್ಮಶಾಸ್ತ್ರಿಗಳು ಅವರೆಲ್ಲ ಬಂದಾಗ, ನೋಡಿ ನೀವು ಕೈ ತೊಳೆಯದೆ ಊಟ ಮಾಡ್ತಾ ಇದ್ದೀರಿ, ನಿಮ್ಮ ಶಿಷ್ಯರು ಯಾಕೆ ನಮ್ಮ ಪೂರ್ವಜರಿಂದ ಬಂದ ಸಂಪ್ರದಾಯಗಳನ್ನು ಅನುಸರಿಸಿ ನಡೆಯುವುದಿಲ್ಲ ಎಂದು ಪ್ರಶ್ನಿಸುವಾಗ ಯೇಸು ಅವರನ್ನ ನೋಡಿ ಹೇಳುತ್ತಾರೆ, ಬಾಯಿಯೊಳಕ್ಕೆ ಹೋಗುವಂಥದ್ದು ನಮ್ಮನ್ನ ಕಲುಷಿತ ಮಾಡುವುದಿಲ್ಲ, ಬದಲಿಗೆ ಬಾಯಿಂದ ಹೊರಗಡೆ ಬರುವಂಥದ್ದು ನಮ್ಮ ಇಡೀ ಶರೀರವನ್ನ ಕಲುಷಿತ ಮಾಡುತ್ತದೆ. ಬಾಯಿಂದ ಹೊರಗಡೆ ಬರುವಂಥದ್ದು ಅಂದ್ರೇನು? ನಿನ್ನ ಹೃದಯದಲ್ಲಿ ಏನಿದೆಯೋ ಅದೇ ನಿನ್ನ ಬಾಯಿ ಮಾತನಾಡುವುದು, ನಿನ್ನ ಮನಸ್ಸಿನಲ್ಲಿ ಏನಿದೆಯೋ ಅದೇ ನಿನ್ನ ಶರೀರ ಕಾರ್ಯ ಮಾಡುವುದು. ನಿನ್ನ ಹೃದಯ ಮತ್ತು ಮನಸ್ಸು ಏನಿಂದ ತುಂಬಿಸಲ್ಪಟ್ಟಿದೆಯೋ ಅದು ಹೊರಗಡೆ ಚೆಲ್ಲಲ್ಪಡುತ್ತದೆ. ನೀವು ಪಾತ್ರೆಯ ಹೊರಭಾಗವನ್ನ ಚೆನ್ನಾಗಿ ತೊಳೆಯುತ್ತೀರಿ, ಅಂದರೆ ಈ ಶರೀರದ ಬಾಹ್ಯ ರೂಪವನ್ನ ಹೊರಭಾಗವನ್ನ ಚೆನ್ನಾಗಿ ತೊಳೆಯುತ್ತೀರಿ, ಆದರೆ ಅಂತರಂಗವಾದರೂ ಸುಣ್ಣ ಬಳಿದ ಸಮಾಧಿಯಂತಿದೆ. ಅಂತರಂಗವನ್ನ ಶುದ್ಧ ಮಾಡಿ. ದೇವರು ಹೊರಭಾಗವನ್ನ ನೋಡುವವರಲ್ಲ, ಅಂತರಂಗವನ್ನ ನೋಡುವ ದೇವರು. ಅಂತರಂಗದಲ್ಲಿ ನಡೆಯುವ ಕಾರ್ಯವನ್ನ ನೋಡಿ ಮೆಚ್ಚುವ ದೇವರು ಬಹಿರಂಗವಾಗಿ ನಮಗೆ ಬಹುಮಾನವನ್ನ ನೀಡುತ್ತಾರೆ. ಮನುಷ್ಯ ನೋಡುವುದು ಏನು? ಮನುಷ್ಯ ನೋಡುವುದು ನಮ್ಮ ಮುಖವನ್ನು, ಅಂದ್ರೆ ಬಾಹ್ಯ ರೂಪವನ್ನು, ಕಪ್ಪು, ಬೆಳ್ಳಗೆ, ಸಣ್ಣ, ದಪ್ಪ, ಉದ್ದ ಅಂತ. ಆದರೆ ದೇವರು ನೋಡುವುದು ನಮ್ಮ ಅಂತರಂಗವನ್ನ, ಅಂತರ್ಯ ಮನುಷ್ಯನನ್ನು. ಆದ ಕಾರಣ ಬೇರು ಪರಿಶುದ್ಧವಾಗಿದ್ದರೆ ಅದರ ಹೊರಭಾಗವಾದ ಮರ, ಅದರ ರೆಂಬೆಗಳು, ಹಣ್ಣುಗಳು ಪರಿಶುದ್ಧವಾಗಿರುತ್ತದೆ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಯೇಸುವೆ, ನಮ್ಮ ಅಂತರಂಗವನ್ನು ಶುದ್ಧೀಕರಿಸಿ. ದಾವೀದರಸನು ನುಡಿದನು, ತಾಯಿಯ ಗರ್ಭದಿಂದಲೇ ನಾನು ಪಾಪದಿಂದ ಜನ್ಮ ತಳೆದಿದ್ದೇನೆ, ನನ್ನ ಶರೀರ ರಕ್ತ ಮಾಂಸ ಪಾಪದ ಸ್ವಭಾವದಿಂದ ತುಂಬಿದೆ. ಈಸೋಪ್ ಎಂಬ ಹುಲ್ಲಿನಿಂದ ನನ್ನನ್ನು ಚಿಮುಕಿಸಿ ಶುದ್ಧೀಕರಿಸು, ನೀನು ಶುದ್ಧೀಕರಿಸಿದರೆ ನಾನು ಶುದ್ಧನಾಗುವೆ ಎಂಬ ವಾಕ್ಯದಂತೆ ಯೋಹಾನ ಹದಿನೈದು ವಚನ ಮೂರರಲ್ಲಿ, ನೀವಾದರೋ ನಾನು ನಿಮ್ಮೊಡನೆ ಆಡಿದ ಈ ವಾಕ್ಯದ ದೆಸೆಯಿಂದಾಗಿ ನೀವು ಶುದ್ಧರಾಗಿದ್ದೀರಿ. ದೇವರ ವಾಕ್ಯ ನಮ್ಮನ್ನು ಶುದ್ಧೀಕರಿಸುವಂಥದ್ದಾಗಿದೆ. ಎಫೆಸ ಐದು ವಚನ ಇಪ್ಪತ್ತ ಏಳರಲ್ಲಿ ಜಲಸ್ನಾನದಿಂದಲೂ ವಾಕ್ಯೋಪದೇಶದಿಂದಲೂ ತನ್ನ ಧರ್ಮಸಭೆ ಎಂಬ ಹೆಂಡತಿಯನ್ನ ಶುದ್ಧೀಕರಿಸಿ ನಿಷ್ಕಳಂಕವಾದ ಸುಕ್ಕು ಬೊಕ್ಕೆಗಳಲ್ಲಿದ್ದ ಸೌಂದರ್ಯವತಿಯನ್ನಾಗಿ ದೇವರು ಮಾರ್ಪಡಿಸಿದ್ದಾರೆ. ದೇವ, ನಿಮ್ಮ ಪವಿತ್ರಾತ್ಮರ ಜಲಸ್ನಾನದಿಂದಲೂ ಯೇಸುವಿನ ರಕ್ತದ ಒಂದು ಸ್ನಾನದಿಂದಲೂ ದೇವರ ವಾಕ್ಯದ ಅಭಿಷೇಕದಿಂದಲೂ ನಮ್ಮ ದೇಹಾತ್ಮ ಮನಸ್ಸನ್ನ ಶುದ್ಧೀಕರಿಸಿ ಪ್ರಭು ಯೇಸು ಪುನರಾಗಮಿಸುವಾಗ ದೇಹಾತ್ಮ ಮನಸ್ಸು ಪರಿಶುದ್ಧವಾಗಿರುವಂತೆ ನಮ್ಮನ್ನು ಆಶೀರ್ವದಿಸಿರಿ, ಅಭಿಷೇಕದಲ್ಲಿ ಮುನ್ನಡೆಸಿರಿ. ಎಲ್ಲಕ್ಕಿಂತ ಮಿಗಿಲಾಗಿ ಅಂತರ್ಯ ಮನುಷ್ಯನು ದೈವ ಭಯ ಭಕ್ತಿಯಿಂದ ತುಂಬಿದವನಾಗಿ ಪರಿಶುದ್ಧವಾದ ಜೀವನವನ್ನ ನಡೆಸಲು ಪರಿಶುದ್ಧಾತ್ಮರೇ ನಮ್ಮನ್ನು ವಶಪಡಿಸಿಕೊಳ್ಳಿರಿ, ನಮ್ಮನ್ನು ಆಳ್ವಿಕೆ ಮಾಡಿರಿ. ಪರಿಶುದ್ಧಾತ್ಮರೇ ನಮ್ಮನ್ನು ಸಕಲ ವಿಧವಾದ ದುರಭ್ಯಾಸಗಳು, ದುಶ್ಚಟಗಳಿಂದ ಬಿಡುಗಡೆ ಮಾಡಿ ಬೇರಿನ ರೂಪದಲ್ಲಿರುವ ನಮ್ಮ ಮನಸ್ಸಿನ ಆಲೋಚನೆಗಳು, ನಮ್ಮ ಅಂತರಿಂದ್ರಿಯಗಳು ಯೇಸು ರಕ್ತದಿಂದಲೂ ಪವಿತ್ರಾತ್ಮರ ಶಕ್ತಿಯಿಂದಲೂ ಶುದ್ಧೀಕರಿಸಲ್ಪಟ್ಟು ಬಾಹ್ಯ ರೂಪವಾದ ಈ ಶರೀರ ಆರೋಗ್ಯದಿಂದಲೂ ಸುಕ್ಷೇಮಕರದಿಂದಲೂ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.